ದಯಮಾಡಿ ಕ್ಷಮಿಸಿ, ವ್ಯತ್ಯಯ ಉಂಟಾಗಿದ್ದಕ್ಕೆ ವಿಷಾದಿಸ್ತೇನೆ. ಯಾರೋ ವಿಸಿಟರ್ ಬಂದಿದ್ರು ಮನೇಲಿ. ಓಕೆ, ಶುರು ಮಾಡೋಣ. ಮಲ್ಲು ಬಾಗಲಕೋಟೆ ಅವರು 105 ಅಲ್ಲ, 705. ಓಕೆ, 705 ಮಲ್ಲು ಬಾಗಲಕೋಟೆ ಅವರೇ. ಪಾಪ 105 705 ಆ ಕಡೆ ಈ ಕಡೆ ಆಯಿತು ನನಗೆ. ಒಂದು ಕಡೆ ತಲೆ ಇದ್ದರೆ ಪರವಾಗಿಲ್ಲ ಸ್ನೇಹಿತರೆ, <laughs> ನಾನಾ ಕಡೆ ತಲೆ ಇರುತ್ತಲ್ಲ, ಅದಕ್ಕೋಸ್ಕರ. 705 705. ಮಲ್ಲು ಅವರೇ, ನೀವು ಉದ್ಯೋಗ ಇರಬಹುದು ಅಥವಾ ಇನ್ನೇನಾದ್ರು ಸಮಸ್ಯೆ ನಿಮಗೆ ಗೊತ್ತು. ಬಾಬಾ ಏನು ಹೇಳ್ತಿದ್ದಾರೆ 705ರಲ್ಲಿ ನೋಡೋಣ. ಓಕೆ, ಎಷ್ಟೋ ಜನರಿಗೆ ಬಾಬಾ ಅವರು ಒಳ್ಳೆಯದನ್ನು ಮಾಡಿದ್ದಾರೆ. ಅವರು ಹನುಮದ್ ರೂಪ. ಶ್ರೀ ಸಾಯಿ ಮಂತ್ರ ಜಪವನ್ನು ನಿತ್ಯವನ್ನು ಮಾಡು, ನಿನ್ನ ದರಿದ್ರಗಳು ತೊಲಗುವುದು ಅಂತ ಬರ್ತಾ ಇದೆ. ಅವರು ಹನುಮಂತರ ಅವತಾರಿ ಬಾಬಾ ಅವರು. ಅವ್ರ ಜಪ ಕಂಟಿನ್ಯೂಸ್ ಮಾಡಬೇಕಂತೆ ಅವ್ರು ಹೇಳ್ತಾ ಇದ್ದಾರೆ. ಪೂರ್ಣಿಮಾ ಹುಬ್ಬಳ್ಳಿಯಿಂದ, ಚೆನ್ನಾಗಿದ್ದೀರಾ ಪೂರ್ಣಿಮಾ? ಮನೇಲಿ ಎಲ್ಲರೂ? ನಮ್ಮ ಮನೇಲೂ ಅಷ್ಟೇ, ದೇವ್ರ ದಯೆಲ್ಲ ಚೆನ್ನಾಗಿದ್ದೀವಿ. 171 ಕೇಳಿದ್ದಾರೆ, 171. ತಾಯಿ ಮನೆ ಶಿವಮೊಗ್ಗ ಅವ್ರದ್ದು, ಬಟ್ ಈಗ ವಾಸ ಮಾಡೋದು ಹುಬ್ಬಳ್ಳಿಯಲ್ಲಿ. 171, 171. ಅವಸರಪಟ್ಟು ವ್ಯಾಪಾರವನ್ನು ನಿಲ್ಲಿಸಬೇಡ. ಸುಂದರಕಾಂಡದ 16ನೇ ಸರ್ಗವನ್ನು 49 ದಿನಗಳ ನಿಯಮದಿಂದ ಪಠಣ ಮಾಡು. 10 ಜನರಿಗೆ ಊಟವನ್ನು ಕೊಡು, ವ್ಯಾಪಾರ ಅಭಿವೃದ್ಧಿಯಾಗುವುದು. ಅಣ್ಣ, ನಾನೇನೋ ವ್ಯಾಪಾರ ಮಾಡ್ತಾ ಇಲ್ಲ ಅಂತ ಕೇಳಬೇಡಿ. ವ್ಯಾಪಾರ ಅಂದರೆ ನಿಮ್ಮ ಮನಸ್ಸಿಗೆ ಇಷ್ಟವಾಗತಕ್ಕಂತಹ ಕೆಲಸ ಯಾವಾಗ ನಡೆಯುತ್ತೆ ಅಂತಲೇ ಇರ್ಬೋದು. ಅದು ಒಂದು ದೇವರಲ್ಲಿ ಕೇಳೋದೊಂದಿದೆ ಅಲ್ವಾ? ಸೊ ಸುಂದರಕಾಂಡನ 16ನೇ ಸರ್ಗ 49 ದಿನಗಳು ಪಠಣ ಮಾಡಬೇಕಂತೆ. 10 ಜನರಿಗೆ, 10 ಪೀಪಲ್ಸಿಗೆ ಊಟ ಕೊಡಬೇಕಂತೆ. ಪೂರ್ಣಿಮಾ, ಮಾಡ್ತೀರಾ? ಮಾಡಿ. ನೆಕ್ಸ್ಟ್ ಪ್ರಿಯಾಂಕಾ ಹಿರಿಯೂರಿನಿಂದ ಮಾಡಿದ್ದಾರೆ. Thanks Priyanka, ಬೊಕ್ಕ ಸೇವೆ ಮಾಡಿದ್ದಕ್ಕೆ. ಬೊಕ್ಕ ತಲುಪ್ತು ಅಂತ ಕೂಡ ಹೇಳಿದೆ. 39 ಅಂತ ಹೇಳಿದ್ರು, ಇವಾಗ ಫೋನ್ ಮಾಡಿದ್ರು. 39, ನೀವು ಶೈವರಲ್ಲವೇ? ಆಂಜನೇಯನ ಪೂಜೆ ಮಾಡಿ, ಅನ್ನದಾನವನ್ನು ಮಾಡಿ, ದರಿದ್ರ ತೊಲಗುವುದು. ಶಿವನ್ ಭಕ್ತಿ ಮಾಡೋರು ಎಲ್ಲರೂ ಶೈವರೇ ಅಲ್ವಾ? ಬಾಬಾ ಜಾತಿ ಕೇಳ್ತಾ ಇದ್ದಾರಲ್ಲಪ್ಪ ಅಂತ ಅಂದ್ಕೊಳ್ಬೇಡಿ. ಶೈವರಲ್ಲವೇ ಅಂತಂದರೆ ನೀವು ಶಿವನ ಪೂಜೆ ಮಾಡುವವರಲ್ಲವೇ ಅಂತ ಬಾಬಾ ಕೇಳ್ತಾ ಇದ್ದಾರೆ. ಆಂಜನೇಯನ ಪೂಜೆ ಮಾಡಬೇಕಂತೆ, ಅನ್ನದಾನವನ್ನು ಮಾಡಿ ದರಿದ್ರರು ತೊಲಗುವುದು. ಯಾರಿಗಾರು ಒಂದರಿಗೆ ಊಟ ಕೊಡು. ಪಠಣ ಹೇಗೆ ಮಾಡಬೇಕು ಅಕ್ಕಲಕೋಟೆ ಅಂತ ಕೇಳಿದೆ. ಬೆಳಗ್ಗೆ ಪ್ರೊಸೀಜರ್ ಹೇಳಿದ್ದೀನಿ ನಿಮಗೆ. ಆ ಪ್ರೊಸೀಜರ್ ಸಪ್ತಾಹ ಕೊನೆ ದಿನದಲ್ಲಿ ಒಬ್ಬರಿಗೆ ಊಟ ಕೊಡಬೇಕು. ಸೊ ಬಾಬಾ ಅದನ್ನೇ ಹೇಳಿದ್ದಾರೆ ಇವಾಗ ಕೂಡ ಬುಕ್ಕದಲ್ಲಿ. ಸಾಯಿ ಅಪ್ಪ ಅಂತ ಹೇಳ್ತೀಯ, ನಿಮ್ಮ ಅಣ್ಣ ನಾನು ಅಂತ. ಓಕೆ, ಸಾಯಿರಾಮ್. ನೆಕ್ಸ್ಟ್ ಬಂಟ್ವಾಳ್ ಉಮೇಶ್, ನಮ್ಮ ರೆಗ್ಯುಲರ್ ವ್ಯೂವರ್, 102. 101ರಿಂದ 105 ಬಿಟ್ಟು ಹೋಗಲ್ಲ. ಹೇಗಿದೆ ಉಮೇಶ್ ಬಂಟ್ವಾಳ? ಬಂಟ್ವಾಳಕ್ಕೆ ಬರ್ತೇನೆ ನಿಮ್ಮ ಮನೆಗೆ ಒಂದು ಸರ್ತಿ. 102, ನಿಮ್ಮ ಮನೆಯಲ್ಲಿ ಶಾಂತಿ ಕಡಿಮೆ. ನೋಡಿ ನೋಡಿ ಉಮೇಶ್ ಅವರೇ, ಏಕನಾಮ ಸದಾ ಪ್ರೀತಿ ಅಂತ ಹೇಳಿದ್ದೀನಿ. ನಿಮ್ಮ ಮನೆಯಲ್ಲಿ ಶಾಂತಿ ಕಮ್ಮಿನ ಉಮೇಶ್ ಅಣ್ಣ ಅಂತ ಕೇಳಬೇಡ.
ಪ್ರತಿಯೊಬ್ಬರ ಮನೆಯಲ್ಲಿ ಏರುಪೇರುಗಳು ಇದ್ದೇ ಇರ್ತಾರೆ. ನಿಮ್ಮ ಮನೆಯಲ್ಲಿ ಶಾಂತಿ ಕಡಿಮೆ, ಅದಕ್ಕಾಗಿ ವಿಷ್ಣು ಸಹಸ್ರನಾಮ ಪಠಣ ಮಾಡು. ಎಷ್ಟೋ ಜನ ಆ ವಿಧದಲ್ಲಿ ಶಾಂತಿಯನ್ನು ಹೊಂದಿರುವರು. ಗೊತ್ತಾಯ್ತಲ್ಲ ಉಮೇಶ್ ಅವರೇ? ನೆಕ್ಸ್ಟ್ ರಾಗಿಣಿ ರಾಜಾಜಿನಗರದಿಂದ 217, 217. ಪಾಪ ಅವರು ವಿಡಿಯೋ ಕಾಲೇ ಮಾಡಿದರು. ರಾಗಿಣಿಯವರೇ, ವಿಡಿಯೋ ಕಾಲ್ ಡೈರೆಕ್ಟ್ ಅಲೋ ಇರಲ್ಲ, ಪ್ಲೀಸ್ ತಪ್ಪಾಗಿ ತಿಳ್ಕೊಬೇಡಿ. 217, ನಿಮ್ಮ ಸಮಸ್ಯೆ ನಿಮಗೆ ಗೊತ್ತು. ಮಾತಾಡಿದ ತಕ್ಷಣ ಸಮಾಧಾನ ಆಯಿತು ಉಮೇಶ್ ಅಣ್ಣ ಅಂತ ಹೇಳಿದ್ರಿ, ಧನ್ಯವಾದಗಳು. ಎಲ್ಲ ಸಾಯಿ ತಲೆ ಕಟ್ತೀನಿ ನಾನು, ನನ್ನದೆನ್ನುವುದು ಏನೂ ಇಲ್ಲ. ನ ಅಹಂಕರ್ತ ಹರಿಕರ್ತ ಅಷ್ಟೇ. 217 ಹೇಳ್ತಾ ಇದ್ದಾರೆ ರಾಗಿಣಿಯವರೇ, ಬಾಬಾ ಅವರು ನನಗೆ ಜಾತಿ ಮತ ದೇಶ ಭಾಷೆಗಳು ಬೇಕಾಗಿಲ್ಲ, ಮಾನವರೆಲ್ಲರೂ ನನ್ನವರೇ ಅಂತ ಹೇಳ್ತಾ ಇದ್ದಾರೆ ಬಾಬಾ. ಕಾವ್ಯ ಹಾಸನದಿಂದ 291. ಜಾಸ್ತಿ ನಾನು ಅಬ್ಸರ್ವ್ ಮಾಡೋದಂಗೆ 1 to 300 ಒಳಗೆ ಭಾಳ ಕೇಳ್ತಾರೆ ಎಲ್ಲರೂ. 291, ಯಾರನ್ನೂ ಅನ್ನಬೇಡ, ನಿನ್ನ ಹೃದಯ ಚೆನ್ನಾಗಿಟ್ಟುಕೋ. ನೋಡಿ ಕಾವ್ಯ, ಅವ್ರಿಗೆ ಹಂಗೆ ಮಾಡೋಣ ಇವ್ರಿಗೆ ಹಿಂಗೆ ಮಾಡೋಣ ಅಂತ ಕಲ್ಮಶವನ್ನು ಮಾಡ್ಕೋಬಾರ್ದು. ಯಾರಿಗಾರು ನಾವು ಬೈಕೊಂಡ ತಕ್ಷಣ ನಮ್ಮ ಹಾರ್ಟು ಇಂಪ್ಯೂರ್ ಆಗ್ಬಿಡುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ ಯಾರಿಗೂ ಅನ್ನಕ್ಕೆ ಹೋಗಬೇಡ, ಕೀಪ್ your hearts clean ಅಂತ ಹೇಳ್ತಾ ಇದ್ದಾರೆ ರಾಗಿಣಿಯವರೇ, ಸಾರಿ ಕಾವ್ಯ ಅವರೇ. ಅರ್ಪಿತಾ ಹುಬ್ಬಳ್ಳಿಯಿಂದ 182, 182. ನೋಡೋಣ ಅರ್ಪಿತಾ ಅವರೇ, ನನ್ನ ಮೇಲೆ ನಿಮ್ಮ ವಿಶ್ವಾಸ ದೃಢವೆಷ್ಟು ಇರುತ್ತದೆಯೋ ಅಷ್ಟು ಶಾಂತಿ ನಿಮಗೆ ಲಭಿಸುತ್ತದೆ. ನೋಡಿ, ಬಾಬಾ ಮೇಲಿರೋ ಅಭಿಲಾಷೆ ಮತ್ತು ಕಾನ್ಫಿಡೆನ್ಸ್, ನಿಮ್ಮ ಶಾಂತಿ ಡೈರೆಕ್ಟಾಗಿ ಕನೆಕ್ಷನ್ ಇದೆ. ನನ್ನ ಮೇಲೆ ಎಷ್ಟು ಕಾನ್ಫಿಡೆನ್ಸ್ ಇದೆಯೋ ನಿಮ್ಗೆ ಅಷ್ಟೊಂದು ಶಾಂತಿ ಲಭಿಸುತ್ತದೆ ಅಂತ ಹೇಳ್ತಾ ಇದ್ದಾರೆ ಅರ್ಪಿತಾ ಬಾಬಾ. ನೆಕ್ಸ್ಟ್ ಅವಿನಾಶ್ ಬೆಂಗಳೂರಿನಿಂದ, ನಿನ್ನ ಸಮಸ್ಯೆ ನಿನಗೆ ಗೊತ್ತು ಅವಿನಾಶ್. 106, 106. ಕೋರಿಕೆಗಳನ್ನು ತ್ಯಜಿಸಬೇಕು, ಮನಸ್ಸನ್ನು ಬಾಬಾರ ಮೇಲಿಟ್ಟು ಸರ್ವರು ಬಾಬಾರು ನಡೆದ ಮಾರ್ಗದಲ್ಲಿ ಪಯಣಿಸಿದ್ದಲ್ಲಿ ನಿಮಗೆ ಸುಖವು ಉಂಟಾಗುವುದು. ಕೆಲವು ಸಲ ನಾವು ಕೇಳ್ತೀವಲ್ವ, ಅದು ಕೊಡು ಇದು ಕೊಡು ಅಂತ ಕೇಳೋ ಲೌಕಿಕ ಸುಖದಲ್ಲಿ ದೇವರನ್ನೇ ಮರ್ತೋಗ್ತೀವಿ. ಸೊ ಬಾಬಾ ಹೇಳ್ತಾ ಇದ್ದಾರೆ ಆ ಥರ ಮಾಡಬೇಡಿ ಅಂತ ಅಲ್ವಾ. ಕೋರಿಕೆಗಳನ್ನ ತ್ಯಜಿಸಿದರೆ ನಮಗೆ ಸುಖ. ಮನಸ್ಸನ್ನು ಸಾಯಿ ಮೇಲೆ ಇಡಬೇಕಂತೆ. ಅವ್ರು ಹೇಳ್ಕೊಟ್ಟ ಮಾರ್ಗದಲ್ಲಿ ನಾವು ಟ್ರಾವೆಲ್ ಪ್ರಯಾಣ ಮಾಡಿದ್ದೇ ಆದರೆ ಸುಖ ಸಿಗುತ್ತೆ ಅಂತ ಬರ್ತಾ ಇದೆ ಅವಿನಾಶ್. ನೆಕ್ಸ್ಟ್ ವಿಶ್ರುತ್ ಹುಡ್ಡೇರ್ ಬಿಜಾಪುರ್ 305, 305. ನನಗೆ ಪ್ರತಿ ವೀಕು ಟೀಚ್ ಮಾಡೋದಂಗೆ ಅನುಭವ ಆಗುತ್ತೆ ಸ್ನೇಹಿತರೆ. Actually basically before getting to technical field I was a teacher in my native town Hospet. 305, 305, 5 + 3 8 ಹಾಗೆ ಹೇಳೋರು ಇದ್ದಾರೆ. 305 ಹೇಳ್ತಾ ಇದೆ, ನಿಮ್ಮವರೆಲ್ಲರೂ ಆರೋಗ್ಯದ ಆದಿಗಳಿಂದ ಇರುವರು, ನಿಮ್ಮ ಗ್ರಹವು ಆನಂದ ನಿಲಯವಾಗಬಲ್ಲದು. ನಿಮ್ಮ ಜೊತೆಗಿರೋರು ಸುತ್ತಮುತ್ತಲು ಎಲ್ಲರೂ ಸೂಪರಾಗಿರ್ತಾರೆ ಆರೋಗ್ಯವಾಗಿ. ನಿನ್ನ ಮನೆ ಆನಂದ ನಿಲಯವಾಗುವುದರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ವಿಶ್ರುತ್. ಅನುಭವ್ ಮೈಸೂರು 417. ಓಕೆ, 417. ಓಕೆ, ನೋಡೋಣ.
ನಿನ್ನ ವಿಷಯದಲ್ಲಿ ನೀನು ಹಗುರವಾಗಿ ಮಾತಾಡೋದ್ರಿಂದ ನಿನಗೆ ಈ ಕಷ್ಟ ಬಂದಿದೆ, ನನ್ನನ್ನು ನಂಬಿದರೆ ಕಷ್ಟಗಳು ದೂರವಾಗುವು. ನೋಡಿ, ಮತ್ತೆ ನಮ್ಮ ಪಾಯಿಂಟೇ ಬಂತಲ್ಲಿ. ಕೊಟ್ಟರೆ ಬಾಬಾ, ಕೊಡದಿದ್ದರೆ ಬಾಬಾ ಇಲ್ಲ ಅಂತ ಅನ್ನಬೇಡಿ ಸ್ನೇಹಿತರೆ. ನನ್ನ ವಿಷಯದಲ್ಲಿ ನೀನು ಕೆಟ್ಟದ್ದು ಮಾತಾಡಿದ್ರೆ ಅಥವಾ ನಂಬಿಕೆ ಇಟ್ಟಿಲ್ಲ ಅಂದರೆ ಈ ಗತಿ ಬಂದಿದೆ ನಿಮಗೆ ಅಂತ ಹೇಳ್ತಾ ಇದ್ದಾರೆ ಅನುಭವ ಅವರೇ. ದಯಮಾಡಿ ತಿದ್ದುಕೊಂಡು ಸಾಯಿ ಮೇಲೆ ವಿಶ್ವಾಸ ಬಿಡಿ. ಎಷ್ಟೋ ಜನ ಆನಂದಕ್ಕೆ ಪ್ರದಾತ ಇಷ್ಟಪಟ್ಟು ಕೇಳಿದರೆ ವಾಯ್ಸ್ ಚೆನ್ನಾಗಿದೆ ಅಂತ. ನಂಗೆ ಸಂಗೀತದ ABCD ಗೊತ್ತಿಲ್ಲ. ನನಗೆ ಸಿಕ್ಕ ಚಿಕ್ಕ ಟೈಮಲ್ಲಿ ನಾನು ಈ ಸಾಯಿ ಸೇವೆ ಅಂತ ಅಂದ್ಕೊಂಡಿದ್ದೀನಿ. ಕಮಿಟ್ಮೆಂಟ್ ಅದು ಎವ್ರಿ ವೀಕ್ ನನಗೆ. ಇಲ್ಲಿ ಲೈಕ್ಗೆ ಕಮೆಂಟ್ಸ್ಗೆ ಚಾನ್ಸ್ ಇಲ್ಲ. ನಿಮ್ಮಿಂದ ವಿಷಯ ಹಂಚಿಕೆ ನನಗಾದರೆ, ನನ್ನಿಂದ ವಿಷಯ ಹೂರಣ ನಿಮಗಾದರೆ, ಪುಸ್ತಕದ ಮೂಲಕ, ಧ್ಯಾನದ ಮೂಲಕ ಮತ್ತು ಯೂಟ್ಯೂಬ್ ಚಾನಲ್ ಮೂಲಕ ಅಷ್ಟೇ ಶ್ರಮ ಸಾರ್ಥಕ. ಎಷ್ಟು ಮುಗ್ಧರು ಇರ್ತಾರೆ ಕರ್ನಾಟಕದವರು ಅಂತ ಹೇಳೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಸೇಡಂ ಹತ್ರ ಒಂದು ಚಿಕ್ಕ ಹಳ್ಳಿ ಬದ್ರೋಳಿ ಅಂತ ಒಂದು ಗ್ರಾಮದಿಂದ ಒಂದು ಮಹಿಳೆ ಕಾಲ್ ಮಾಡಿದ್ರು. ಪುಸ್ತಕ ಬೇಕಾಗಿದೆ ಅವರಿಗೆ. ಪಾಪ ಆ ಸ್ಲ್ಯಾಂಗಲ್ಲಿ ಮಾತಾಡಿದ್ರು. ಅಣ್ಣ ನಿಮ್ಮ ಮಿಸಸ್ಸಿಗೆ ಫೋನ್ ಕೊಡ್ರೇನಾ ಅಂತ ಹೇಳಿ ನನಗೆ ಸಡನ್ನಾಗಿ ಆಶ್ಚರ್ಯ ಆಯಿತು. ಯಾರಮ್ಮ ನೀನು ಅಂತ ಹೇಳಿದ್ರೆ ಅವ್ರ ಹೆಸರು ಹೇಳಿದರು. ಸೇಡಂ ಹತ್ರ ಹೇಳಿರಿ ಅಂತಂದರು. ನಾವು ಗಂಡಸರ ಹತ್ರ ಮಾತಾಡೋಂಗಿಲ್ಲ ರೀ ಅಂತ. ನನಗೆ ಎಷ್ಟೊಂದು ಇದು ಅನ್ನಿಸ್ತು. ಇನ್ನೂ ಒಂದಿಷ್ಟೋ ಒಂದು ರಿಲಿಜಿಯಸ್ ಸೆಂಟಿಮೆಂಟ್ಸು, ಆಮೇಲೆ ಲಿಂಗಭೇದ, ಜಗತ್ತಿಷ್ಟು ಮುಂದುವರೆದಿದ್ದರೂ ಕೂಡ ಹೇಗಿದೆ ನೋಡಿ. ಇಲ್ಲ ತಾಯೇ ಹೇಳೋ ನಿನ್ನ ಸಮಸ್ಯೆ ಏನಿದೆ ಅಂತ ಕೇಳಿಬಿಟ್ಟು ಪುಸ್ತಕ ತೆಗೆದುಕೊಳ್ಳೋ ಬಗ್ಗೆ. ಯೂಟ್ಯೂಬ್ ಅಂದರೆ ಏನ್ರಿ ಅಂತ ಕೇಳ್ತಾರೆ. ಹೆಂಗಂದ್ರೆ ಅವ್ರ ತಮ್ಮ ಹೇಳಿದ್ದಂತೆ. ಸೊ ಈ ಥರ ಎಲ್ಲ ಅನುಭವಗಳಾಗ್ತಾ ಇದೆ ನನಗೆ. ದಯಮಾಡಿ ವಿಡಿಯೋ ಕಾಲ್ ಡೈರೆಕ್ಟ್ ಮಾಡಬೇಡಿ. ಫೋನ್ ಮಾಡುವ ಮುಂಚೆ ಪುಸ್ತಕ ಬೇಕಾಗಿದ್ದರೆ ಒಂದು ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾನೇ ಕೇಳ್ತೀನಿ. ಇನ್ನು ಕೆಲವರು ಕೊರಿಯರ್ ಭರಿಸೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಕೊರಿಯರ್ ಭರಿಸೋಕ್ಕಾಗಲ್ಲ ಅನ್ನೋರಿಗೆ ಪರವಾಗಿಲ್ಲ, ಬುಕ್ಕದ ರೇಟ್ ಮಾತ್ರ ಕೊಡಿ, ನಾನು ಪುಸ್ತಕ ಕಳಿಸ್ಕೊಡ್ತೀನಿ. ಇನ್ನು ಕೆಲವರು PDF copy ಕೇಳ್ತಾ ಇದ್ದಾರೆ ಅಕ್ಕಲಕೋಟೆ ನನ್ನ ಜೊತೆದು, ಅದು ಕೊಡಲಾಗುವುದಿಲ್ಲ, ಕೆಳಗಡೆ ಹೋಗಿದೆ ಅದು. ಅದನ್ನು ಒಂದು ಫೋಲ್ಡರಲ್ಲಿ ಹಾಕಿಟ್ಟಿರ್ತೀವಿ, ಸೆಕೆಂಡ್ ಎಡಿಷನ್ ಬೇಕಾಗುತ್ತೆ ಅದು. ಆದ್ದರಿಂದ ಎಷ್ಟೋ ಜನಕ್ಕೆ ಪುಸ್ತಕ ಫ್ರೀಯಾಗಿ ಕೊಟ್ಟಿದ್ದೇನೆ ಸ್ನೇಹಿತರೆ. ಮನುಷ್ಯ ಇಲ್ಲಿ ದುಡ್ಡಿಗೆ ಇರಬಾರ್ದು, ನಾನು ದುಡ್ಡಿಗಿದ್ದೀನಿ ಅಂತ ಅಂದ್ಕೊಂಡಿಲ್ಲ ಸ್ವಾಮಿ, ದುಡ್ಡಿಗೆ ಇಲ್ಲ. ಒಂದು ಸಣ್ಣ ಪುಸ್ತಕಕ್ಕೆ ನೀವು ಒಂದು ದಿವಸ ಆಗುವಷ್ಟು ಚಾಟಿಂಗ್ ಮಾಡಿ ಓಕೆ let you ಅಂದ್ಬಿಟ್ರೆ ಬೇಜಾರಾಗುತ್ತೆ. ಯಾಕಂದರೆ ಯಾರಿಗೇನು ಯಾರೋ ಟೈಮ್ ಇಲ್ಲದೆ ಬಿದ್ದಿರಲ್ಲ ಖಾಲಿ ಒಬ್ಬರಿಗೆ ಅಲ್ವಾ. ನಿಮ್ಮ ಸಮಯವನ್ನು ಕಾಲಹರಣ ಮಾಡಬೇಡಿ, ಬೇರೆಯವರ ಸಮಯವನ್ನು ಕಾಲಹರಣ ಮಾಡಬೇಡಿ. ಓಕೆ, ಇಷ್ಟು ನಾನು ಕೇಳ್ಕೊಳ್ತೇನೆ. ಸರ್ವೇ ಜನ ಸುಖಿನೋ ಭವಂತು. ಮಳೆ ತಾತ್ಕಾಲಿಕ ಆಗಿದೆ, ಆದರೂ ಏಪ್ರಿಲ್ ಮೇ ಥರ ಸೆಕೆ ಇದೆ ಅಲ್ವಾ. ಬಾಬಾಗೆ ನಿಮ್ಮೆಲ್ರಿಗೂ ಪೂಜೆ ಮಾಡಿ ಬೇಡ್ಕೊಂಡಿದ್ದೇನೆ ಕಣ್ರಿ, ಒಳ್ಳೆಯದಾಗಲಿ. ನೆಕ್ಸ್ಟ್ ವೀಕ್ 50ನೇ ಭಾಗ, ನನಗೂ ಖುಷಿ ಆಗ್ತಾ ಇದೆ. ರಿಂಗ್ ಬಗ್ಗೆ ವಿಷಯ ಉತ್ಖನನ ಮಾಡಿದ್ದೇನೆ, ಸೊ ಅದನ್ನ ಶುರು ಮಾಡ್ಕೊಂಬೋಣ. ಆಮೇಲೆ ಖಪರ್ಡೆ ಡೈರಿ ಬಗ್ಗೆನೂ ಹೇಳ್ತೀನಿ. Okay, please take care of yourself. Om Sairam. Until next week.